ನಿಮ್ಮ ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿಯ ಕೊಂಬು ವಜ್ರಗಿಂತ ಹೆಚ್ಚು ದುಬಾರಿಯಾಗಿದೆ? ಆಪ್ಷನ್ಸ್ ಎ ಹಸು, ಬಿ ಆನೆ, ಸಿ ಗೇಂಡಮೃಗ, ಡಿ ಜಿಂಕೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಗೇಂಡಮೃಗ. ಗೇಂಡಮೃಗದ ಕೊಂಬು ವಜ್ರಕ್ಕಿಂತ ಹೆಚ್ಚು ದುಬಾರಿಯಾಗಿದೆ. ನಿಮ್ಮ ಎರಡನೇ ಪ್ರಶ್ನೆ, ರಾಮಾಯಣದ ಪ್ರಕಾರ ರಾವಣ ಎಲ್ಲಿ ವಾಸಿಸುತ್ತಾನೆ? Options A Bharat, B Sri Lanka, C Pakistan, D Bangladesh. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಶ್ರೀಲಂಕಾ. ರಾಮಾಯಣದ ಪ್ರಕಾರ ರಾವಣನು ಶ್ರೀಲಂಕಾದಲ್ಲಿ ವಾಸಿಸುತ್ತಾನೆ. ನಿಮ್ಮ ಮೂರನೇ ಪ್ರಶ್ನೆ, ಸೊಳ್ಳೆ ಕಡಿತದಿಂದ ಮನುಷ್ಯನಿಗೆ ಯಾವ ರೋಗ ಬರುತ್ತದೆ? ಆಪ್ಷನ್ಸ್ ಎ ಡೆಂಗ್ಯೂ, ಬಿ ಕಾಮಾಲೆ, ಸಿ ಜ್ವರ, ಡಿ ಟೈಫಾಯ್ಡ್. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಡೆಂಗ್ಯೂ. ಸೊಳ್ಳೆ ಕಡಿತದಿಂದ ಮನುಷ್ಯನಿಗೆ ಡೆಂಗ್ಯೂ ರೋಗ ಬರುತ್ತದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಮಾನವನ ಮೆದುಳು ಎಷ್ಟು ವರ್ಷಗಳ ನಂತರ ದುರ್ಬಲವಾಗಲು ಪ್ರಾರಂಭಿಸುತ್ತದೆ? ಆಪ್ಷನ್ಸ್ ಎ ಐವತ್ತು ವರ್ಷಗಳು, ಬಿ ಮೂವತ್ತೈದು ವರ್ಷಗಳು, ಡಿ ನಲವತ್ತು ವರ್ಷಗಳು, ಡಿ ಅರವತ್ತು ವರ್ಷಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಅರವತ್ತು ವರ್ಷಗಳು. ಮಾನವನ ಮೆದುಳು ಅರವತ್ತು ವರ್ಷಗಳ ನಂತರ ದುರ್ಬಲವಾಗಲು ಪ್ರಾರಂಭಿಸುತ್ತದೆ. ನಿಮ್ಮ ಐದನೇ ಪ್ರಶ್ನೆ, ಯಾವ ಜೀವಿಗೆ ಕೊರೋನಾ ವೈರಸ್ ತಗುಲೋದಿಲ್ಲ? ಆಪ್ಷನ್ಸ್ ಎ ಇಲಿ, ಬಿ ಆನೆ, ಸಿ ಕರಡಿ, ಡಿ ನಾಯಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಇಲಿ. ಇಲಿಗೆ ಕರೋನಾ ವೈರಸ್ ತಗುಲೋದಿಲ್ಲ. ನಿಮ್ಮ ಆರನೇ ಪ್ರಶ್ನೆ, ಯಾವ ಪ್ರಾಣಿ ಮನುಷ್ಯನಂತೆ ಅಳುತ್ತದೆ? ಆಪ್ಷನ್ಸ್ ಎ ಕರಡಿ, ಬಿ ಸಿಂಹ, ಸಿ ಆನೆ, ಡಿ ನಾಯಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಕರಡಿ. ಕರಡಿಯು ಮನುಷ್ಯನಂತೆ ಅಳುತ್ತದೆ. ನಿಮ್ಮ ಏಳನೇ ಪ್ರಶ್ನೆ, ಹಾವು ತನ್ನ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಸರಿಸುಮಾರು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಆಪ್ಷನ್ಸ್ ಎ ಒಂದರಿಂದ ಎರಡು ದಿನಗಳು, ಬಿ ಮೂರರಿಂದ ನಾಲ್ಕು ದಿನಗಳು, ಸಿ ಆರರಿಂದ ಏಳು ದಿನಗಳು, ಡಿ ಎಂಟರಿಂದ ಹತ್ತು ದಿನಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಮೂರರಿಂದ ಐದು ದಿನಗಳು. ಹಾವು ತನ್ನ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಸರಿಸುಮಾರು ಮೂರರಿಂದ ಐದು ದಿನಗಳು ಸಮಯ ತೆಗೆದುಕೊಳ್ಳುತ್ತದೆ. ನಿಮ್ಮ ಎಂಟನೇ ಪ್ರಶ್ನೆ, ತರಕಾರಿ ಉತ್ಪಾದನೆಯಲ್ಲಿ ಭಾರತದ ಸ್ಥಾನವೇನು? ಆಪ್ಷನ್ಸ್ ಎ ನಾಲ್ಕನೇ ಸ್ಥಾನ, ಬಿ ಐದನೇ ಸ್ಥಾನ, ಸಿ ಮೂರನೇ ಸ್ಥಾನ, ಡಿ ಎರಡನೇ ಸ್ಥಾನ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಎರಡನೇ ಸ್ಥಾನ. ತರಕಾರಿ ಉತ್ಪಾದನೆಯಲ್ಲಿ ಭಾರತದ ಸ್ಥಾನ ಎರಡನೇ ಸ್ಥಾನವಾಗಿದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಯಾವ ಬೆಳೆಯನ್ನು ಹೆಚ್ಚು ಬೆಳೆಯಲಾಗುತ್ತದೆ? ಆಪ್ಷನ್ಸ್ ಎ ಕಬ್ಬು, ಬಿ ಗೋಧಿ, ಸಿ ಭತ್ತ, ಡಿ ಸೋಯಾಬೀನ್.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಭತ್ತ. ಭಾರತದಲ್ಲಿ ಭತ್ತವನ್ನು ಹೆಚ್ಚು ಬೆಳೆಯಲಾಗಿದೆ. ನಿಮ್ಮ ಹತ್ತನೇ ಪ್ರಶ್ನೆ, ಕೇದಾರನಾಥ ದೇವಾಲಯವು ಭಾರತದ ಯಾವ ರಾಜ್ಯದಲ್ಲಿದೆ? Options A Bihar, B Maharashtra, C Uttarakhand, D Uttar Pradesh. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಉತ್ತರಾಖಂಡ. ಕೇದಾರನಾಥ ದೇವಾಲಯವು ಭಾರತದ ಉತ್ತರಾಖಂಡ ರಾಜ್ಯದಲ್ಲಿದೆ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಯಾವ ಪ್ರಾಣಿ ತನ್ನ ನಾಲಿಗೆಯಿಂದ ತನ್ನ ಕಿವಿಗಳನ್ನು ಸಬಹುದು? ಆಪ್ಷನ್ಸ್ ಎ ಸಿಂಹ, ಬಿ ಬೇರ್, ಸಿ ಆನೆ, ಡಿ ಜಿರಾಫೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಜಿರಾಫೆ. ಜಿರಾಫೆಯು ನಾಲಿಗೆಯಿಂದ ತನ್ನ ಕಿವಿಗಳನ್ನು ಸ್ವಚ್ಛಗೊಳಿಸಬಹುದು. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಆಪ್ಷನ್ಸ್ ಎ ನೀಲಿ, ಬಿ ಕೆಂಪು, ಸಿ ಕಪ್ಪು, ಡಿ ಕೇಸರಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಕೇಸರಿ. ಭಾರತದ ರಾಷ್ಟ್ರೀಯ ಬಣ್ಣ ಕೇಸರಿಯಾಗಿದೆ. ನಿಮ್ಮ ಹದಿಮೂರನೇ ಪ್ರಶ್ನೆ, ವಿಶ್ವದ ಅತ್ಯಂತ ಶಕ್ತಿಶಾಲಿ ಹಣ್ಣು ಯಾವುದು? ಆಪ್ಷನ್ಸ್ ಎ ಮಾವಿನ ಹಣ್ಣು, B kiwi, C papaya, D ದಾಳಿಂಬೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಕಿವಿ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಹಣ್ಣು ಕಿವಿ ಹಣ್ಣಾಗಿದೆ. ಹದಿನಾಲ್ಕನೇ ಪ್ರಶ್ನೆ, ಮಹೇಂದ್ರ ಸಿಂಗ್ ಧೋನಿ ಯಾವ ಕ್ರೀಡೆಗೆ ಸಂಬಂಧಿಸಿದವರು? Options A tennis, B cricket, C football, D badminton. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಕ್ರಿಕೆಟ್. ಮಹೇಂದ್ರ ಸಿಂಗ್ ಧೋನಿ ಅವರು ಕ್ರಿಕೆಟ್ ಕ್ರೀಡೆಗೆ ಸಂಬಂಧಿಸಿದವರು. ನಿಮ್ಮ ಹದಿನೈದನೇ ಪ್ರಶ್ನೆ, ಯಾವ ವಸ್ತುವಿನಿಂದ ನೀರು ಕುಡಿಯುವುದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು? ಆಪ್ಷನ್ಸ್ ಎ ತಾಮ್ರ, ಬಿ ಕಬ್ಬಿಣ, ಸಿ ಸ್ಟೀಲ್, ಡಿ ಹಿತ್ತಾಳೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ತಾಮ್ರ. ತಾಮ್ರ ವಸ್ತುವಿನಿಂದ ನೀರು ಕುಡಿಯುವುದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಮ್ಮ ಹದಿನಾರನೇ ಪ್ರಶ್ನೆ, ಕೆಂಪು ಕೋಟೆಯನ್ನು ನಿರ್ಮಿಸಿದ ಆಡಳಿತಗಾರ ಯಾರು? Options A Babur, B Akbar, C Shahjahan, D Aurangzeb. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಶಹಜಾನ್. ಕೆಂಪು ಕೋಟೆಯನ್ನು ನಿರ್ಮಿಸಿದ ಆಡಳಿತಗಾರ ಶಹಜಾನ್. ನಿಮ್ಮ ಹದಿನೇಳನೇ ಪ್ರಶ್ನೆ, ಯಾವ ದೇಶದ ಹುಡುಗಿಯರು ಹೆಚ್ಚು ಗುಂಗುರು ಕೂದಲನ್ನು ಹೊಂದಿರುತ್ತಾರೆ? Options A China, B Japan, C Africa, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಆಫ್ರಿಕಾ. ಆಫ್ರಿಕಾ ದೇಶದ ಹುಡುಗಿಯರು ಹೆಚ್ಚು ಗುಂಗುರು ಕೂದಲನ್ನು ಹೊಂದಿರುತ್ತಾರೆ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಅಗ್ಗದ ಚಿನ್ನ ಯಾವ ದೇಶದಲ್ಲಿ ಲಭ್ಯವಿದೆ? Options A Russia, B Dubai, C Bharat, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ದುಬೈ. ಅಗ್ಗದ ಚಿನ್ನ ದುಬೈ ದೇಶದಲ್ಲಿ ಲಭ್ಯವಿದೆ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಯಾವ ಪಕ್ಷಿಯು ಮಳೆ ನೀರನ್ನು ಮಾತ್ರ ಕುಡಿಯುತ್ತದೆ? ಆಪ್ಷನ್ಸ್ ಎ ಹದ್ದು, ಬಿ ಕೋಗಿಲೆ, ಸಿ ಚಟಕಕ್ಕಿ, ಡಿ ಪಾರಿವಾಳ.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಚಟಕಕ್ಕಿ. ಚಟಕಕ್ಕಿಯು ಮಳೆ ನೀರನ್ನು ಮಾತ್ರ ಕುಡಿಯುತ್ತದೆ. ಈ ಪಕ್ಷಿಯು ವರ್ಷಕ್ಕೆ ಒಂದು ಬಾರಿ ಮಾತ್ರ ನೀರು ಕುಡಿಯುತ್ತದೆ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಯಾವ ನದಿಯನ್ನ ಪವಿತ್ರ ನದಿ ಎಂದು ಕರೆಯಲಾಗುತ್ತದೆ? Options A Ganga, B Krishna, C Godavari, D Saraswati. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಗಂಗಾ. ಗಂಗಾ ನದಿಯನ್ನ ಪವಿತ್ರ ನದಿ ಎಂದು ಕರೆಯಲಾಗುತ್ತದೆ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಯಾವ ಹಕ್ಕಿ ತನ್ನ ಜೀವನದಲ್ಲಿ ಎಂದಿಗೂ ಗೂಡು ಕಟ್ಟುವುದಿಲ್ಲ? ಆಪ್ಷನ್ಸ್ ಎ ಗಿಳಿ, ಬಿ ಕೋಗಿಲೆ, ಸಿ ಹದ್ದು, ಡಿ ಪಾರಿವಾಳ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಕೋಗಿಲೆ. ಕೋಗಿಲೆ ಹಕ್ಕಿಯು ತನ್ನ ಜೀವನದಲ್ಲಿ ಎಂದಿಗೂ ಗೂಡು ಕಟ್ಟುವುದಿಲ್ಲ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಯಾವ ದೇಶದಲ್ಲಿ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಜೈಲಿಗೆ ಹಾಕಲಾಗುತ್ತದೆ? Options A China, B Dubai, C Pakistan, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಪಾಕಿಸ್ತಾನ. ಪಾಕಿಸ್ತಾನ ದೇಶದಲ್ಲಿ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಿ ಜೈಲಿಗೆ ಹಾಕಲಾಗುತ್ತದೆ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಮರಿ ಆನೆಯು ಎಷ್ಟು ವರ್ಷಗಳವರೆಗೆ ತನ್ನ ತಾಯಿ ಹಾಲನ್ನು ಕುಡಿಯುತ್ತದೆ? ಆಪ್ಷನ್ಸ್ ಎ ಏಳು ವರ್ಷಗಳು, ಬಿ ಎರಡು ವರ್ಷಗಳು, ಸಿ ಆರು ವರ್ಷಗಳು, ಡಿ ಐದು ವರ್ಷಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಐದು ವರ್ಷಗಳು. ಮರಿ ಆನೆಯು ಐದು ವರ್ಷಗಳವರೆಗೆ ತನ್ನ ತಾಯಿ ಹಾಲನ್ನು ಕುಡಿಯುತ್ತದೆ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಯಾವ ದೇಶದಲ್ಲಿ ಅರ್ಧ ಬೆಳಿಗ್ಗೆ ಇನ್ನರ್ಧ ರಾತ್ರಿಯಾಗಿರುತ್ತದೆ? Options A Norway, B China, C Japan, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ನಾರ್ವೆ. ನಾರ್ವೆ ದೇಶದಲ್ಲಿ ಅರ್ಧ ಬೆಳಿಗ್ಗೆ ಮತ್ತು ಇನ್ನರ್ಧ ರಾತ್ರಿಯಾಗಿರುತ್ತದೆ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಯಾವ ಹಣ್ಣಿನ ಬೀಜಗಳನ್ನು ತಿನ್ನುವುದರಿಂದ ಬೆಕ್ಕು ಸಾಯಬಹುದು? ಆಪ್ಷನ್ಸ್ ಎ ಆಪಲ್, ಬಿ ಮಾವಿನ ಹಣ್ಣು, ಸಿ ಪಪಾಯ, ಡಿ ಸೀಬೆಹಣ್ಣು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಆಪಲ್. ಆಪಲ್ ಹಣ್ಣಿನ ಬೀಜಗಳನ್ನು ತಿನ್ನುವುದರಿಂದ ಬೆಕ್ಕು ಸಾಯಬಹುದು. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ಸ್ ಎ ಪಾರಿವಾಳ, ಬಿ ಗಿಳಿ, ಸಿ ನವಿಲು, ಡಿ ಕಾಗೆ. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.